ಸ್ನೇಹಿತರೆ, ಸ್ನೇಹಮಯಿ ಕೃಷ್ಣ ಅವ್ರನ್ನ ಇಂಟರ್ವ್ಯೂ ಮಾಡಕ್ ಬಂದಿದ್ದೀವಿ. ನೇರವಾಗಿ ಚರ್ಚೆಗೆ ಶುರು ಮಾಡೋಣ. ಸರ್ ನಮಸ್ತೆ. ಸರ್, ಸ್ನೇಹಮಯಿ ಕೃಷ್ಣ ಅಂದ್ರೆ ಯಾರು ಆಕ್ಚುಲಿ? ಏನಂತ ಪರಿಚಯ ಮಾಡ್ಕೋತೀರಾ?
ನಾನೊಬ್ಬ ಪತ್ರಕರ್ತ ಮತ್ತು ಸಾಮಾಜಿಕ ಹೋರಾಟಗಾರ ಅಂತೇಳಿ ಹೆಚ್ಚಿನ ರೀತಿಯಲ್ಲಿ ನಾನು ಪರಿಚಯ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಸರ್, ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದ್ರೆ, ಸ್ನೇಹಮಯಿ ಕೃಷ್ಣ ಅಂತಂದ್ರೆ ಪತ್ರಕರ್ತ ಅನ್ಬೇಕು, ಸಾಮಾಜಿಕ ಹೋರಾಟಗಾರ ಅನ್ಬೇಕು, ಅಥವಾ ಒಬ್ಬ RTI ಕಾರ್ಯಕರ್ತ ಅನ್ಬೇಕು, ಸಿನಿಮಾ ನಿರ್ದೇಶಕ ಅನ್ಬೇಕು, ಅಥವಾ ಏನ್ ಅನ್ಬೇಕು, ಅಥವಾ ಪ್ರಶ್ನೆ ಮಾಡಿ ಪೊಲೀಸ್ ಇಲಾಖೆಯ ವಿರೋಧಿ ಅನ್ಬೇಕು, ಏನ್ ಅನ್ಬೇಕು ಅಂತ ಬೇಕಾದಷ್ಟು ನಿಮ್ಮ ಚಿರಪರಿಚಿತರಿಗೇನೆ ಇದು ಒಂದು ಅನುಮಾನ ಇದೆ. ಅದಕ್ಕೆ ಕೇಳಿದ್ದೆ ಸರ್ ಈ ಪ್ರಶ್ನೆ.
ಅಲ್ಲ, ದೇವರು ಒಬ್ಬ ವ್ಯಕ್ತಿಗೆ ಹಲವಾರು ಒಂದು ಪ್ರತಿಭೆಗಳನ್ನು ಕೊಟ್ಟಿರ್ತಾನೆ. ಆ ಒಂದು ಪ್ರತಿಭೆಗೆ ಅನುಗುಣವಾಗಿ ಆತ ತನ್ನನ್ನ ತನಗೆ ಇಷ್ಟ ಆದಂತ ಕೆಲವು ವಿಚಾರಗಳಲ್ಲಿ ತೊಡಗಿಸ್ಕೊಳ್ತಾನೆ. ಸೊ ಆ ರೀತಿ ಸಮಯ ಸಂದರ್ಭ ಬಂದಾಗ ಸೊ ನನಗೆ ಯಾವ್ದು ಆಸಕ್ತಿದಾಯಕ ಅನ್ಸುತ್ತೆ ಮತ್ತು ಅವಶ್ಯಕತೆ ಅನ್ಸುತ್ತೆ, ಆ ಒಂದು ಇದರಲ್ಲಿ ನನ್ನನ್ನು ತೊಡಗಿಸ್ಕೊಳ್ತೇನೆ.
ಸರ್, ಈಗ ಕೆಲವೊಂದು ದಶಕದ ಹಿಂದೆನೇ ಇರ್ಬೋದು, ಒಂದು ಪತ್ರಿಕೆ ಶುರುವಾಯ್ತು. ಆ ಪತ್ರಿಕೆ ಸುದ್ದಿ ಸುಗ್ಗಿ ಅಂತ. ಮೈಸೂರಿಗರು ಒಂದು ಸಪ್ಪೆ ಪತ್ರಿಕೆಗಳನ್ನ ನೋಡ್ತಾ ಇದ್ದಂತ ಸಂದರ್ಭದಲ್ಲಿ ಇದ್ದಕ್ಕಿದ್ದಂಗೆ ಟ್ಯಾಬ್ಲಾಯ್ಡ್ ಅಂಗಡಿಗಳಲ್ಲಿ ನೇತಾಡಕ್ ಶುರುವಾಯ್ತು. ಸುದ್ದಿ ಸುಗ್ಗಿ ನೀಲಿ ಬಣ್ಣದ ಪತ್ರಿಕೆ ಜನಗಳಲ್ಲಿ ಒಂದು ಆಸಕ್ತಿ ಉಂಟು ಮಾಡ್ತು. ಹೆಂಗೆ ಪತ್ರಿಕೆಗೆ ಬಂದಿದ್ದೇನಕ್ಕೆ ತಾವು?
ನಾನು ಮೊದಲಿಂದ ಕೂಡ ನನಗೆ ಬರವಣಿಗೆಯಲ್ಲಿ ಆಸಕ್ತಿ ಇತ್ತು. ಹಲವಾರು ವರ್ಷಗಳ ಕಾಲ ನಾನು ಹಲವಾರು ಪತ್ರಿಕೆಗಳಿಗೆ ಲೇಖನಗಳನ್ನು ಬರ್ಕೊಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ಅವ್ರು ಏನ್ ಹೇಳ್ತಾರೆ ಸೊ ಅದನ್ನೇ ಬರೀಬೇಕಾಗಿತ್ತು ಹೊರತು ಸೊ ನನಗೆ ಸರಿ ಅನ್ಸೋದನ್ನ ಬರೆಯೋದಕ್ಕೆ ಸೊ ಅವಕಾಶಗಳು ಇರ್ತಿರಲಿಲ್ಲ. ಇದ್ರೂ ಕೂಡ ತುಂಬಾ ಕಡಿಮೆ ಇತ್ತು. ಹೀಗಾಗಿ ನಂದೇ ಆದ ಒಂದು ಪತ್ರಿಕೆ ಪ್ರಾರಂಭ ಮಾಡಬೇಕು, ಸತ್ಯನ ನೇರವಾಗಿ ಜನಗಳಿಗೆ ತಿಳಿಸ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಸುದ್ದಿ ಸುಗ್ಗಿ ಅನ್ನೋ ಪತ್ರಿಕೆಯನ್ನ ಪ್ರಾರಂಭ ಮಾಡಿದೆ.
ಸರ್, ಪತ್ರಿಕೆ ಬಂತು. ಆ ಪತ್ರಿಕೆಯಲ್ಲಿ ಒಂದಷ್ಟು ಸಂಚಿಕೆಗಳು ಸ್ವಾಮೀಜಿಗಳ ವಿರುದ್ಧ ತಿರುಗಿ ಬಿದ್ರಿ, ಒಂದಷ್ಟು ಸಂಚಿಕೆಗಳು ರಾಜಕಾರಣಿಗಳು ಬಲಾಢ್ಯರ ವಿರುದ್ಧ ತಿರುಗಿ ಬಿದ್ರಿ. ಒಂದ್ ಒಳ್ಳೆ ಪತ್ರಿಕೆ ಬಂತಪ್ಪ ಮಾರ್ಕೆಟ್ ಅಲ್ಲಿ ಅಂತ ಇದಕ್ಕಿದ್ದಂಗೆ ಸ್ನೇಹಮಯಿ ಕೃಷ್ಣ ಏನ್ ಮಾಡ್ತಾರೆ, ಪೊಲೀಸರ ವಿರುದ್ಧ ತಿರುಗಿ ಬೀಳ್ತಾರೆ. ಆ ಪೊಲೀಸರ ವಿರುದ್ಧ ತಿರುಗಿ ಬಿದ್ದ ಮೇಲೆ ಮತ್ತೆ ಹಿಂದಿರುಗಿ ನೋಡೋದೇ ಇಲ್ಲ. ಪೊಲೀಸರ ಇಲಾಖೆಯ ಹಿಂದೆ ಅವ್ರು ಏನ್ ಮಾಡ್ತಾರೆ, ಶನಿ ತರ ಹೆಗಲೇರ್ಬಿಟ್ರು ಅನ್ನೋ ಪರಿಸ್ಥಿತಿ ಬಂತು. ಏನು ಕಾರಣ ಸರ್?
ಅಲ್ಲ, ಈ ಪತ್ರಿಕೆ ನಡೆಸ್ತಿದ್ದ ಸಂದರ್ಭದಲ್ಲಿ ಸೊ ನನಗೆ ಹೆಚ್ಚಿನ ಒಂದು ಮಾಹಿತಿ ಬಂದಿದ್ದೇನಂತಂದ್ರೆ, ಈ ಪೊಲೀಸ್ ಇಲಾಖೆ ಏನಿದೆ, ನಾನು ಅನ್ಕೊಂಡ್ರ ಪ್ರಕಾರ ಈ ಸೈನಿಕರು ದೇಶದ ಹೊರಗಿನ ಶತ್ರುಗಳನ್ನ ಕಾಪಾಡೋದಕ್ಕೆ ಹೋರಾಟ ಮಾಡಿದ್ರೆ, ಪೊಲೀಸರು ಸಮಾಜದಲ್ಲಿರ್ತಕ್ಕಂಥ ಸಮಾಜಘಾತಕರದ ಹೋರಾಟ ಮಾಡ್ತಾರೆ ಅನ್ನೋ ಒಂದು ಮನೋಭಾವನೆ ಇತ್ತು. ಪತ್ರಿಕೆ ನಡೆಸ್ತಾ ನನಗೆ ಬಂದು ಕಂಡು ಬಂದಿದೆ ಅಂದ್ರೆ, ಸಮಾಜದಲ್ಲಿ ನಡೀತಿರ್ತಕ್ಕಂಥ ಹೆಚ್ಚಿನ ಅಪರಾಧ ಕೃತ್ಯಗಳಿಗೆ ಪರೋಕ್ಷವಾಗಿ ಮತ್ತು ಕೆಲವು ಸಂದರ್ಭಗಳಲ್ಲಿ ಪ್ರತ್ಯಕ್ಷವಾಗಿ ಪೊಲೀಸರೇ ಕಾರಣ ಅನ್ನೋದು ಕಂಡು ಬಂದಾಗ ನಿಜವಾಗ್ಲೂ ನಾನು ಆಘಾತಕ್ಕೊಳಗಾದೆ. ಸೊ ಯಾಕೆ ಅಂತ ಹೇಳಿದ್ರೆ, ಸಮಾಜದ ಶಾಂತಿಯನ್ನ ಮತ್ತೆ ಸ್ವಾಸ್ಥ್ಯವನ್ನ ಕಾಪಾಡಬೇಕಾದಂತಹ ಪೊಲೀಸ್ ಅಧಿಕಾರಿಗಳೇ ಈಗಾಗಲೇ ಹೇಳ್ದಂಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಮಾಜದ ಶಾಂತಿಯನ್ನು ಕದಡೋದಕ್ಕೆ ಮತ್ತೆ ಸಮಾಜ ಸ್ವಾಸ್ಥ್ಯವನ್ನು ಹಾಳಾಗೋದಕ್ಕೆ ಕಾರಣ ಆಗಿರೋದು ನನಗೆ ಆತಂಕಕ್ಕೀಡಾಗಿದ್ರಿಂದ ಸೊ ಆ ವ್ಯವಸ್ಥೆನ ಸರಿಪಡಿಸಬೇಕು. ಆ ವ್ಯವಸ್ಥೆ ಸರಿ ಹೋದ್ರೆ ಸಮಾಜದಲ್ಲಿರ್ತಕ್ಕಂಥ ಹಲವಾರು ಅಪರಾಧ ಕೃತ್ಯಗಳು ಕಡಿಮೆ ಆಗ್ತದೆ, ಸಮಾಜಕ್ಕೆ ಶಾಂತಿ ನೆಲೆಸ್ತದೆ ಅನ್ನೋ ಒಂದು ಅನಿಸಿಕೆ ನನ್ನಲ್ಲಿ ಮೂಡಿದ್ರಿಂದ ಸೊ ನಾನು ಪತ್ರಿಕೆಗಿಂತ ಹೆಚ್ಚಾಗಿ ಪೊಲೀಸ್ ವ್ಯವಸ್ಥೆಯಲ್ಲಿ ಬದಲಾವಣೆ ತರುವ ಒಂದು ನಿಟ್ಟಿನಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡಿದೆ.
ಸರ್, ಹಾಗಾದ್ರೆ ಈಗ ಕರ್ನಾಟಕನೇ ತಗೊಳ್ಳಿ, ಭ್ರಷ್ಟಾಚಾರ ಅಂತಕ್ಕಂಥದ್ದು ದಿನನಿತ್ಯದ ಒಂದ್ ರೀತಿ ಕಾನೂನು ಪ್ರಕಾರನೇ ನಡೀತಾ ಇರೋ ಹಾಗೆ ನಡೆಯುತ್ತೆ. ಅದು RTO ವ್ಯವಸ್ಥೆ ಇರ್ಬೋದು, ಆಸ್ಪತ್ರೆಗಳಿರ್ಬೋದು, ಸಬ್ ರಿಜಿಸ್ಟ್ರಾರ್ ವ್ಯವಸ್ಥೆಗಳಿರ್ಬೋದು. ಆದ್ರೆ ಸ್ನೇಹಮಯಿ ಕೃಷ್ಣ ಅವ್ರಿಗೆ ಯಾಕೆ ಪೊಲೀಸ್ ಇಲಾಖೆನೇ ಯಾಕೆ ಯಾವಾಗ್ಲೂ ಕಾಣ್ತದೆ?
ಬೇರೆ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದ್ರೆ ಅಲ್ಲ, ಬೇರೆ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದ್ರೆ ಅದು ಹಣಕಾಸಿನ ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ನಡೆಯುತ್ತೆ ಮತ್ತು ಕೆಲವು ಕಾಲಗಳ ಕಾಲ ಆ ಕಷ್ಟವನ್ನು ಅನುಭವಿಸಬೇಕಾಗತ್ತೆ. ಆದರೆ ಪೊಲೀಸ್ ಇಲಾಖೆ ಅನ್ನೋದು ಅತ್ಯಂತ ಜವಾಬ್ದಾರಿಯುತ ಇಲಾಖೆ. ಅವರ ಒಂದು ಕೈಯಲ್ಲಿ ಜನರ ಜೀವನದ ಪ್ರಶ್ನೆ ಅಡಗಿದೆ. ಯಾಕೆ ಅಂತ ಹೇಳಿದ್ರೆ ಅವರು ಮನಸ್ಸು ಮಾಡಿದ್ರೆ ಒಬ್ಬ ವ್ಯಕ್ತಿಯ ಜೀವನವನ್ನೇ ಹಾಳು ಮಾಡಬಹುದು ಮತ್ತು ಜೀವನವನ್ನೇ ತೆಗಿಬಹುದು. ಸೊ ಈ ಒಂದು ಕಾರಣದಿಂದ ಪೊಲೀಸ್ ಇಲಾಖೆ ವಿರುದ್ಧ ಯಾರು ಕೂಡ ಹೋರಾಟ ಮಾಡೋದಕ್ಕೆ ಹಿಂಜರಿತಾರೆ. ಸೊ ಪೊಲೀಸ್ ಇಲಾಖೆ ನನಗೂ ಕೂಡ ಸಾಕಷ್ಟು ಮೊದಲಿಂದನೂ ಕೂಡ ಈಗಲೂ ಕೂಡ ನೀನು ಯಾಕೆ ಆ ಇಲಾಖೆ ವಿರುದ್ಧ ಹೋರಾಟ ಮಾಡಿದ್ರೆ ಕವಿ ಬಿಡು ಅಂತಾನೆ ಒತ್ತಡ ತರ್ತಾ ಹೊರತು ನೀನು ಹೋರಾಟ ಮಾಡಿದ್ರೆ ಸರಿ ಇದೆ ಅಂತೇಳಿ ಬೆಂಬಲ ನೀಡೋದು ಕಡಿಮೆ. ಯಾಕೆ ಅಂತ ಹೇಳಿದ್ರೆ ಪೊಲೀಸರು ಅಂದ ತಕ್ಷಣ ಭಯ ಶುರು ಆಗುತ್ತೆ. ಆದ್ರೆ ದೇವರು ನನಗೆ ಆ ಒಂದು ಭಯವನ್ನ ಕೊಡದೆ ಈ ಹೋರಾಟ ಮಾಡೋಕೆ ಏನ್ ಬೇಕೋ ಆ ಒಂದು ಶಕ್ತಿಯನ್ನು ಕೊಟ್ಟಿರೋದ್ರಿಂದ ನಾನು ಹೆಚ್ಚಿನ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀನಿ.
ಸರ್, ಹಾಗಾದ್ರೆ ಪೊಲೀಸ್ ಇಲಾಖೆ ಏನು ಕೆಲಸ ಮಾಡ್ತಾ ಇಲ್ವಾ? ಪೊಲೀಸ್ ಇಲಾಖೆಯವರೇ ಕೆಲವು ಕೇಳ್ತಾರೆ, ಇವರು ಪತ್ರಿಕೋದ್ಯಮದಲ್ಲಿ ಹಾಗಾದ್ರೆ ಎಲ್ಲರೂ ಶುದ್ಧ ಹಸ್ತರ, ಇವರ ಕೆಲವು ಕೊಲೀಗ್ಸ್ಗಳೇ ಇವ್ರ ಜೊತೆ ಪತ್ರಿಕೆ ನಡೆಸ್ತಾ ಇರೋರೆ ಎಷ್ಟು ಭ್ರಷ್ಟರು ಅಂತ ನನ್ಗೆ ಹೇಳ ಅಂತ ನನಗೆ ಸ್ವಯಂ ಪ್ರಶ್ನೆ ಮಾಡ್ತಾರೆ. ಹಾಗಾದ್ರೆ ನಿಮ್ಮ ಪತ್ರಿಕೋದ್ಯಮದಲ್ಲಿ ಭ್ರಷ್ಟಾಚಾರಿಗಳು ಇರುವುದು ನಿಮಗೆ ಗೊತ್ತಿಲ್ವಾ? ನೀವ್ಯಾಕೆ ಅದ್ರ ವಿರುದ್ಧ ಪ್ರಶ್ನೆ ಎತ್ತಲ್ಲ?
ಅಲ್ಲ, ನಾನು ಇಲ್ಲಿ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಿಲ್ಲ. ನಾನು ಆಗಲೇ ಹೇಳಿದಾಗೆ ಭ್ರಷ್ಟಾಚಾರದಿಂದ ಕೆಲವು ವ್ಯವಸ್ಥೆಯಲ್ಲಿ ಏರುಪೇರಾಗಬಹುದು ಮತ್ತು ಹಣಕಾಸಿನ ವಿಷಯದಲ್ಲಿ ನಷ್ಟ ಆಗ್ಬೋದು. ಆದರೆ ಪೊಲೀಸ್ ಇಲಾಖೆಯಲ್ಲಿ ನಡೀತಕ್ಕಂಥ ಕೃತ್ಯಗಳಿಂದ ಜನರ ಜೀವನ ಎರಡೂ ಕೂಡ ಆಗುತ್ತೆ. ಸೊ ಇಲ್ಲಿ ಜೀವನಕ್ಕಿಂತ ಜೀವ ಮುಖ್ಯ ಆದ್ರಿಂದ ಪೊಲೀಸಿಂದ ಆಗ್ತಕ್ಕಂಥ ಜೀವನವನ್ನ ರಕ್ಷಣೆ ಮಾಡೋದಷ್ಟೇ ಅಲ್ಲದೆ ಜೀವವನ್ನು ಕೂಡ ರಕ್ಷಣೆ ಮಾಡಬೇಕು ಅನ್ನೋದು ನನ್ನ ಉದ್ದೇಶ.
ಆಯ್ತು, ಸ್ನೇಹಮಯಿ ಕೃಷ್ಣ ಅವ್ರಿಗೆ ಕೊಲೆಗಡಕರನ್ನ ಬಂಧಿಸುವ ಪೊಲೀಸರು, ಪ್ರಾಣ ಬಲಿ ತ್ಯಾಗ ಮಾಡಿ ರಕ್ಷಣೆ ಮಾಡುವ ಪೊಲೀಸರು, ಮಧ್ಯರಾತ್ರಿಯಲ್ಲಿ ಡ್ಯೂಟಿ ಮಾಡುವ ಪೊಲೀಸರು, ಮಳೆಯಲ್ಲಿ ನಿಂತು ಟ್ರಾಫಿಕ್ ಡ್ಯೂಟಿ ಮಾಡೋ ಪೊಲೀಸರು, ಇವ್ರು ಯಾರು ಕಾಣೋದಿಲ್ವಾ?
ಖಂಡಿತ ಕಾಣ್ತಾರೆ. ಸೊ ಆ ಒಂದು ಹಿನ್ನೆಲೆ ನಾನು ಹೇಳಿದ್ದು, ಈ ಏನ್ ಸೈನಿಕರು ದೇಶದ ಶತ್ರುಗಳನ್ನ ರಕ್ಷಣೆ ಮಾಡೋಕೆ ಕಾವಲು ಕಾಯ್ತಾರೋ ಅದೇ ರೀತಿ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡೋದಕ್ಕೆ ಪೊಲೀಸರು ಕೂಡ ಸೈನಿಕರ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಅವ್ರಿಗೂ ಅದೇ ರೀತಿ ಗೌರವ ಕೊಡಬೇಕು ಅನ್ನೋದೇ ನನ್ನ ಉದ್ದೇಶ. ಆದ್ರೆ ಕೆಲವೇ ಕೆಲವು ಭ್ರಷ್ಟ ಅಧಿಕಾರಿಗಳಿಂದ ಪೊಲೀಸ್ ಇಲಾಖೆಗೆ ಕೆಟ್ಟ ಹೆಸರು ಬರ್ತಾ ಇದೆ. ಸೊ ಇದನ್ನ ಹೋಗ್ಲಾಡಿಸ್ಬೇಕು ಅಂತಂದ್ರೆ ಏನು ನಾವು ಹೋರಾಟ ಮಾಡ್ತಿದ್ವಿ, ಆ ಹೋರಾಟವನ್ನ ಪ್ರತಿಯೊಬ್ಬರು ಮಾಡಬೇಕಾಗತ್ತೆ.
ಸೊ ಇಲ್ಲಿ ಏನಾಗ್ತದೆ, ಈ ಪ್ರಾಮಾಣಿಕರು ಕೆಲಸ ಮಾಡ್ತಿದ್ರು ಕೂಡ ಅದಕ್ಕೆ ವಿರುದ್ಧವಾಗಿ ಕೆಲವರು ಈ ರೀತಿ ಭ್ರಷ್ಟಾಚಾರದಿಂದ ಅಕ್ರಮ ವ್ಯವಹಾರ ನಡೆಸ್ತಾ ಇರೋದ್ರಿಂದ ಸಾಕಷ್ಟು ಸಾವು ನೋವುಗಳು ಸಂಭವಿಸ್ತಾ ಇದೆ.
ಹಾಗಾದ್ರೆ ಪೊಲೀಸ್ ಇಲಾಖೆನೆ ತಗೊಳ್ಳಿ, ಯಾರೋ ಒಬ್ರು ನೆರಳಲ್ಲಿ ಕೂತಿದ್ರು, ಏನೋ ಒಂದು 10 ನಿಮಿಷ ಅವರು ನೇಚರ್ ಕಾಲ್ಗೆ ಹೋಗಿದ್ರು ಅಂತ ಟೈಮ್ಲು ಕೂಡ ಸ್ನೇಹಮಯಿ ಕೃಷ್ಣ ಅವರು ಹೋಗಿ ನಮ್ಮನ್ನ ಪ್ರಶ್ನೆ ಮಾಡ್ತಾರೆ, ನಮಗೆ ಸ್ವಾತಂತ್ರ್ಯವೇ ಇಲ್ಲ, ಹಾಗಾದ್ರೆ ಇವ್ರು ಹೇಳ್ದಾಗ ನಾವು ಇಲಾಖೆಯವ್ರು ಕೇಳ್ಬೇಕಾ ಅಂತ ಕೆಲವರು ಹೇಳ್ತಾರೆ. ಇನ್ನೊಂದು ಇರ್ಲಿ ಸರ್, ಅದಿರ್ಲಿ, ಸ್ನೇಹಮಯಿ ಕೃಷ್ಣ ಅವ್ರಿಗೆ ಪೊಲೀಸ್ ಇಲಾಖೆಯಲ್ಲಿ ಯಾರಾದ್ರೂ ಒಂದು ಒಳ್ಳೆ ಅಧಿಕಾರಿ ಬಗ್ಗೆ ಏನಾದ್ರು ಹೇಳ್ಬೋದಾ? ಸ್ನೇಹಮಯಿ ಕೃಷ್ಣ ಅವ್ರ ಬಾಯಲ್ಲಿ ಬರೀ ಪೊಲೀಸ್ ಇಲಾಖೆ ವಿರುದ್ಧ ಹೋರಾಟನೇ ಆಗ್ಬಿಟ್ಟಿದೆ, ಪೊಲೀಸರಿಗೂ ಖುಷಿ ಆಗ್ಬೋದು ಒಂದೆರಡು ಆಫೀಸರ್ಗಳ ಬಗ್ಗೆ, ಒಳ್ಳೆ ಅಧಿಕಾರಿಗಳು.
ಇಲ್ಲಿ ಇಲ್ಲಿ ಖಂಡಿತ ಹೇಳ್ತೀನಿ, ಇಲ್ಲಿ ಸಾಕಷ್ಟು ತಪ್ಪು ಮಾಹಿತಿಗಳು ನನ್ನ ಬಗ್ಗೆ ಜನರಲ್ಲಿ ಮತ್ತು ಪೊಲೀಸರಲ್ಲಿ ಇದೆ. ಸೊ ನಾನು ಪೊಲೀಸ್ ವಿರೋಧಿ ಅಂತಾನೆ ಎಲ್ಲರೂ ಭಾವಿಸ್ಕೊಂಡಿದ್ದಾರೆ, ಅದು ಶುದ್ಧ ತಪ್ಪು. ನಾನು ಪೊಲೀಸ್ ಅಂತ ಅವ್ರನ್ನ ವಿರೋಧಿಸೋದಿಲ್ಲ. ಪೊಲೀಸರಿಂದ ಆಗ್ತಕ್ಕಂಥ ಈಗಾಗಲೇ ಹೇಳ್ದಂಗೆ ಜೀವನದ ನಷ್ಟವನ್ನ ತಡೆಯೋದಕ್ಕೆ ಹೋರಾಟ ಮಾಡ್ತೀನಿ ಹೊರತು ಪೊಲೀಸರ ವಿರುದ್ಧ ಹೋರಾಟ ಮಾಡ್ತಿಲ್ಲ. ಸೊ ನನಗೆ ಎಷ್ಟು ಜನ ಪೊಲೀಸರ ವಿರುದ್ಧ ನಾನು ಹೋರಾಟ ಮಾಡಿ ಅವ್ರು ನನ್ನ ವಿರೋಧಿ ಅಂತ ಭಾವಿಸ್ತಾರೋ ಅದೇ ರೀತಿ ನನ್ನನ್ನು ಸಹೋದರ ಅನ್ನೋ ರೀತಿಯಲ್ಲಿ ಭಾವಿಸೋರು ಕೂಡ ಸಾಕಷ್ಟು ಜನ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಸೊ ಈಗಾಗಲೇ ಗೊತ್ತಿದಂಗೆ ಹಲವಾರು ಪೊಲೀಸರಿಗೆ ಆಗ್ತಕ್ಕಂಥ ಅನ್ಯಾಯದ ಬಗ್ಗೆ ಅವ್ರ ಪರವಾಗಿ ನಾನು ಹೋರಾಟ ಮಾಡಿ ಆ ಪೊಲೀಸರಿಗೆ ನಾನು ನ್ಯಾಯವನ್ನು ಕೊಡಿಸಿದ್ದೀನಿ. ಸೊ ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ, ಸೊ ನೀವೆಲ್ಲರೂ ಗೊತ್ತಾಗ ಇಲವಾಲ ದರೋಡೆ ಪ್ರಕರಣ ಅನ್ನೋದು ರಾಜ್ಯಾದ್ಯಂತ ಒಂದು ಸಂಚಲನ ಮೂಡಿಸಿದಂತ ಒಂದು ಪ್ರಕರಣ. ಅದ್ರಲ್ಲಿ ಏನಂತಂದ್ರೆ, ಕಳ್ಳ ಸಾಗಾಣಿಕೆಯನ್ನು ಪತ್ತೆ ಹಚ್ಚಿದ ಪೊಲೀಸರೇ ಬಸ್ಸಲ್ಲಿದ್ದಿರ್ತಕ್ಕಂಥ ಕೋಟ್ಯಾಂತರ ಹಣವನ್ನು ದರೋಡೆ ಮಾಡ್ಯಾರ ಅಂತೇಳಿ ಸುಳ್ಳು ಆರೋಪ ಮಾಡಿ 7 ಜನ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳನ್ನ ಮತ್ತು ಬಾತ್ಮೀದಾರರನ್ನ ಬಂಧಿಸಿ ಜೈಲಲ್ಲಿ ಇಟ್ಟಿದ್ರು. ಆ ಒಂದು ಸಂದರ್ಭದಲ್ಲಿ ನಾನು ಅವ್ರ ಪರ ಹೋರಾಟ ಮಾಡಿ ನನ್ನ ಜೀವನದ ಪ್ರಶ್ನೆಯನ್ನ ಬದಿಗಿಟ್ಟು ಆ ಪೊಲೀಸ್ ಪರ ಹೋರಾಟ ಮಾಡಿ ಅವರು ದರೋಡೆ ಮಾಡಿಲ್ಲ, ಸೊ ಬೇರೆ ಅವರ ಮೇಲೆ ಗೂಬೆ ಕೂರಿಸ್ಬೇಕು ಅನ್ನೋ ದುರುದ್ದೇಶದಿಂದ ಏನು ಕಳ್ಳ ಸಾಗಾಣಿಕೆಯನ್ನ ಪತ್ತೆ ಹಚ್ಚೋದ್ರ ಬಗ್ಗೆ ಪೊಲೀಸರು ಪ್ರಯತ್ನ ಮಾಡಬಾರದು ಅನ್ನೋ ದುರುದ್ದೇಶದಿಂದ ಕಳ್ಳ ಸಾಗಾಣಿಕೆದಾರರು ತಮ್ಮ ಪ್ರಭಾವನ ಬೀರಿ ಸುಳ್ಳು ಕೇಸ್ ದಾಖಲು ಮಾಡೋದನ್ನ ನಾವು ಸಾಬೀತುಪಡಿಸಿ ಅವರ ರಕ್ಷಣೆ ಮಾಡಿದ ಉದಾಹರಣೆ ಇದೆ. ಮತ್ತೆ ಒಬ್ಬ ಉಸ್ತುವಾರಿ ಸಚಿವ ಆಗಿದ್ದಂಥವರು ನನ್ನ ವಿರುದ್ಧ ಸುಳ್ಳು ಕೇಸುಗಳನ್ನು ದಾಖಲು ಮಾಡಿ ನನ್ನ ಜೈಲಿಗೆ ಕಳಿಸಬೇಕು ಅಂತ ಸಂಚು ರೂಪಿಸಿದಾಗ ಈ ವಿಚಾರ ತಿಳಿದಂತಹ ಆಗಿನ ಪೊಲೀಸ್ ಆಯುಕ್ತರಾದಂತಹ ಡಾಕ್ಟರ್ ಪಿ ರವೀಂದ್ರನಾಥ್ ರವರು ಸೊ ನನಗೆ ಕೂಡಲೇ ಗನ್ಮ್ಯಾನ್ ರಕ್ಷಣೆಯನ್ನು ಕೊಟ್ಟರು. ಒಬ್ಬ ಉಸ್ತುವಾರಿ ಮಂತ್ರಿ ನನ್ನ ವಿರುದ್ಧ ಸುಳ್ಳು ಮೊಕದ್ದಮೆ ದಾಖಲು ಮಾಡಿ ನನ್ನನ್ನು ಬಂಧಿಸಿ ಜೈಲಿಗೆ ಕಳಿಸಬೇಕು ಅಂತ ಆದೇಶ ಮಾಡಿದಾಗ ಅದನ್ನ ಅವರು ಪರಿಗಣಿಸದೆ, ನಾನೊಬ್ಬ ಹೋರಾಟಗಾರ, ನನ್ನ ಜೀವಕ್ಕೆ ಅಪಾಯ ಇದೆ ಅನ್ನೋ ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೊಂಡಂತ ಡಾಕ್ಟರ್ ರವೀಂದ್ರನಾಥ್ ಅವರು ಕೂಡಲೇ ನನಗೆ ಗನ್ಮ್ಯಾನನ್ನು ಕೊಟ್ಟು ನನಗೆ ರಕ್ಷಣೆ ಮಾಡಿದ್ರು. ಇಂಥ ಸಾಕಷ್ಟು ಪೊಲೀಸ್ ಅಧಿಕಾರಿಗಳು ಇಲಾಖೆಯಲ್ಲಿ ಇದ್ದಾರೆ. ಅವರು ಈಗಲೂ ಕೂಡ ನನ್ನ ಜೊತೆ ಚೆನ್ನಾಗಿದ್ದಾರೆ. ನನ್ನನ್ನ ತಮ್ಮ ಸಹೋದರನ ಭಾವನೆಯನ್ನು ಕೂಡ ನೋಡ್ತಾ ಇದ್ದಾರೆ.
ಸೊ ಈ ಹೋರಾಟದಲ್ಲಿ ಎಷ್ಟು ಕೇಸ್ಗಳಿದಾವೆ ಸರ್ ನಿಮ್ಮ ಮೇಲೆ ಇವತ್ತಿಗೆ?
ಸೊ ನನ್ನ ಮೇಲೆ ಪೊಲೀಸರು ನೇರವಾಗಿ ದಾಖಲು ಮಾಡಿದಂತಹ 18 ಪ್ರಕರಣಗಳು ಮತ್ತು 19 ಪ್ರಕರಣಗಳು, ಸೊ 2 ಬೇರೆ ಪ್ರಕರಣಗಳ ದಾಖಲಾಗಿತ್ತು. ಸೊ ಈಗ ನನಗೆ ವಿಚಾರಣೆ ಇರೋದು ಒಂದು 7-8 ಬಾಕಿ ಇದೆ. ಉಳಿದಿದ್ದು 4 ಪ್ರಕರಣಗಳಲ್ಲಿ ನನ್ನ ಪರವಾಗಿ ತೀರ್ಪು ಬಂದಿದೆ, ಅಂದರೆ ನಾನು ನಿರಪರಾಧಿ ಅನ್ನೋ ತೀರ್ಪು ಬಂದಿದೆ. ಮತ್ತು ಇದರಲ್ಲಿ ಗಮನಿಸಬೇಕಾದಂಥ ಮುಖ್ಯ ಅಂಶ ಏನಂದರೆ, ಸೊ ಜಿಲ್ಲಾ ನ್ಯಾಯಾಧೀಶರು ಒಂದು ಪುಟಗಳ ತೀರ್ಪಿನಲ್ಲಿ ಒಂದು ಪುಟಗಳಲ್ಲಿ ನಾನು ಹೋರಾಟಗಾರ, ಸೊ ನನ್ನ ವಿರುದ್ಧ ಕೆಲವು ಪೊಲೀಸರು ದ್ವೇಷ ಭಾವನೆಯನ್ನು ಬೆಳೆಸಿಕೊಂಡು ಸುಳ್ಳು ಮೊಕದ್ದಮೆ ದಾಖಲು ಮಾಡೋದು ಸ್ಪಷ್ಟವಾಗಿ ಕಂಡು ಬಂದಿದೆ ಅಂತೇಳಿ ತೀರ್ಪಿನಲ್ಲಿ ಬರೆದಿದ್ದಾರೆ.
ಸೊ ಇನ್ನೊಂದು, ಸ್ನೇಹಮಯಿ ಕೃಷ್ಣ ಅವರು ಏನಕ್ಕೆ ವಿಶಿಷ್ಟ ವ್ಯಕ್ತಿ, ಕುತೂಹಲಕರ ವ್ಯಕ್ತಿ ಆಗ್ಬಿಡ್ತಾರೆ ಅಂದ್ರೆ, ಇದಕ್ಕಿದಂಗೆ ಕಾನೂನು ತಜ್ಞರಾಗ್ಬಿಡ್ತಾರೆ. ಸುಮಾರು ಜನಕ್ಕೆ ಆಶ್ಚರ್ಯ, ಇದನ್ನೆಲ್ಲ ಎಲ್ಲಿ ಕಲ್ತ್ರು, ಏನ್ ಎಲ್ಲಿ ಬಂತು ಈ ವಿಚಾರಗಳೆಲ್ಲ, ಎಲ್ಲಿ ಕಲ್ತ್ರು, ಏನ್ ಕಾನೂನಲ್ಲಿ ತಮ್ಗೆ ಹಲವಾರು ಪಾರಿಣಿತ್ಯ ಪಡ್ಕೊಂಡಿದ್ದೀರಿ ಸರ್, ಹೆಂಗೆ ಇದನ್ನೆಲ್ಲ ತಾವು ಕಲ್ತ್ರಿ? ಹಲವಾರು ಕೇಸ್ಗಳನ್ನ ತಾವೇ ಫೈಟ್ ಮಾಡಿದ್ದೀರಾ ಅನ್ನೋದು ಗೊತ್ತಾಯ್ತು.
ಹೌದು, ನನ್ನ ಪ್ರಕರಣ ನಾನೇ ನಡೆಸ್ಕೊಂಡು 4 ಪ್ರಕರಣದಲ್ಲಿ ನಾನು ಈಗಾಗಲೇ ಗೆದ್ದಿದ್ದೀನಿ. ಸೊ ಈಗ ನಡೀತಾ ಇರೋ ವಿಚಾರಣೆಯಲ್ಲೂ ಕೂಡ ನನ್ನನ್ನು ನಾನು ಪ್ರತಿನಿಧಿಸಿಕೊಳ್ತಾ ಹೋರಾಟ ಮಾಡ್ತಾ ಇದ್ದೀನಿ. ಸೊ 2010ರ ಇಸ್ವಿಯಲ್ಲಿ ಆಂಟೋ ಎಂಬ ವ್ಯಕ್ತಿಯ ಕೊಲೆ ಪ್ರಕರಣದಲ್ಲಿ ನಿಜವಾದ ಕೊಲೆಗಾರರನ್ನ ರಕ್ಷಣೆ ಮಾಡೋಕ್ಕೋಸ್ಕರ ಸೊ ನಿರಪರಾಧಿಗಳನ್ನ ಆರೋಪಿಗಳನ್ನಾಗಿ ಮಾಡಿ ಅವರನ್ನು ಬಂಧಿಸಿ ಜೈಲಿಟ್ಟಾಗ ನಾನು ಅವರ ಪರವಾಗಿ ಹೋರಾಟ ಮಾಡಿದಾಗ ಸೊ ನಾನು ಏನು ಆರೋಪ ಮಾಡಿದ್ದೀನಿ ಅದು ಸತ್ಯ ಅಂತೇಳಿ ಕಂಡು ಬಂದಿದ್ರಿಂದ ಆ ಪ್ರಕರಣ ವಿಚಾರಣೆನ ನ್ಯಾಯಾಲಯದಲ್ಲಿ ನಡೆಸಿದಂತಹ ಪ್ರಕರಣದ ವಿಚಾರಣೆಯನ್ನ ಸ್ಥಗಿತಗೊಳಿಸಿ ಆವಾಗ ಮುಂದುವರೆದ ತನಿಖೆಗೆ CIDಗೆ ಒಪ್ಪಿಸಿದಾಗ ಆ ಪ್ರಕರಣ ಈ ಹಿಂದೆ ತನಿಖಾಧಿಕಾರಿಯಾಗಿದ್ದ ಪೊಲೀಸರು ನನ್ನ ಮೇಲೆ ಸುಳ್ಳು ಪ್ರಕರಣ ಮಾಡಿ ನನ್ನನ್ನು ಬಂಧಿಸ್ತಾರೆ. ಆ ಬಂಧಿಸಿದ ಸಂದರ್ಭದಲ್ಲಿ ನಾನು ವಕೀಲರಿಗೆ ದುಡ್ಡು ಕೊಟ್ಟು ನಾನು ನನ್ನ ಕೇಸ್ ನಡೆಸೋದಕ್ಕೆ ನನಗೆ ಆಗದೇ ಇರೋದ್ರಿಂದ ಮತ್ತು ನನ್ನಲ್ಲೇ ನನಗೆ ಚಾಲನೆ ಮಾಡೋದ್ರಿಂದ ಏನು ನಾನು ಜೈಲಲ್ಲಿದ್ದಾಗ ಸೊ ನಾನು ಕೂಡ ಕಾನೂನು ಬಗ್ಗೆ ತಿಳ್ಕೊಂಡು ಇದನ್ನು ಹೋರಾಟ ಮಾಡಬೇಕು ಅಂತ ಅನಿಸಿದಾಗ ಸೊ ನಾನು ಕಾನೂನು ಬಗ್ಗೆ ಓದೋದಕ್ಕೆ ಅಭ್ಯಾಸ ಮಾಡಿ ಸೊ ನನ್ನನ್ನು ನಾನೇ ಪ್ರತಿನಿಧಿಸಿಕೊಂಡು ಸೊ ಕೋರ್ಟಲ್ಲಿ ನನ್ನ ಪರವಾಗಿ ನಾನು ಪ್ರಶ್ನೆಗಳನ್ನ ಕೇಳೋದು, ವಾದ ಮಾಡೋದು ಬಂದಿರೋದ್ರಿಂದ ನನಗೆ ಒಂದಷ್ಟು ಕಾನೂನು ತಿಳುವಳಿಕೆ ಮೂಡಿ ಬಂದಿದೆ.
ಹಲವಾರು ಪೊಲೀಸರು ಕೂಡ ತಮ್ಮ ಹತ್ರ ಅಡ್ವೈಸ್ ಕೇಳ್ತಾರೆ ಅಂತ ಕೇಳ್ಪಟ್ಟೆ.
ಹೌದು, ಸಾಕಷ್ಟು ಪೊಲೀಸರು ಕೂಡ ತಮಗಾದ ಅನ್ಯಾಯದ ಬಗ್ಗೆ ಸೊ ನನ್ನ ಬಳಿ ಬಂದು ನ್ಯಾಯನ ಪಡೆದಿರ್ತಾರೆ. ಸೊ ಅದೇ ರೀತಿ ಹಲವಾರು ವಕೀಲರು ಕೂಡ ತಮ್ಮ ಒಂದು ಪ್ರಕರಣದಲ್ಲಿ ಬೇಕಾದಂತಹ ಸಲಹೆ ಸಹಕಾರವನ್ನು ಕೂಡ ಸೊ ನನ್ನಿಂದ ಪಡ್ಕೊಳ್ತಾ ಇದ್ದಾರೆ.
ಮತ್ತೆ ಸ್ನೇಹಮಯಿ ಕೃಷ್ಣ ಅಂದ್ರೆ ಅಲ್ಲಿ ಒಂದು ನಮ್ಗೆ ಶುರುವಾಯ್ತು, ಕೀಟ್ಲೆ ಶುರು ಮಾಡ್ತಾರೆ, ಮೇಲ್ ಬಿದ್ದು ಬಿಡ್ತಾರೆ ಅಂತ ಆ ಬೆಟ್ಟದಲ್ಲಿ ಒಂದು ಲಾಡುಗಳನ್ನ ಮಾರ್ತಾ ಇದ್ರೆ ಅದನ್ನ ತೂಕ ಹಾಕಿಸ್ತಾರೆ.
ಹೌದು, ನನಗೆ ಯಾವ್ದಾದ್ರು ಒಂದು ಅನ್ಯಾಯವನ್ನು ನೋಡಿದಾಗ ಆ ಅನ್ಯಾಯನ ಪ್ರತಿಪಡಿಸಲೇಬೇಕು, ಆ ಅನ್ಯಾಯನ ಸರಿಪಡಿಸಲೇಬೇಕು ಅಂತೇಳಿ ಮನಸ್ಸು ಮಾಡಿದಾಗ ಅದನ್ನು ಸರಿಪಡಿಸೋವರೆಗೂ ನಾನು ಯಾರನ್ನೂ ಬಿಡೋದಿಲ್ಲ. ಸೊ ಕೊನೆಯವರೆಗೂ ನನ್ನ ಹೋರಾಟವನ್ನ ನಾನು ಮಾಡೇ ಮಾಡ್ತೀನಿ, ಅದಕ್ಕೊಂದು ಅಂತ್ಯವನ್ನ ಕಾಣಿಸೇ ಕಾಣಿಸ್ತೀನಿ.
ಸೊ ಯಾಕೆ ಪೊಲೀಸ್ ಇಲಾಖೆ ಬಿಟ್ಟು ಬೇರೆ ಇಲಾಖೆ ಕಡೆ ಯಾಕೆ ಹೆಚ್ಚು ಗಮನ ಕೊಡ್ಲಿಲ್ಲ ಸ್ನೇಹಮಯಿ ಕೃಷ್ಣ ಅವರು?
ಅಲ್ಲ, ಅದೇ ಈಗಾಗಲೇ ಹೇಳಿದ್ನಲ್ಲ, ಸೊ ಸಮಾಜದ
ಫಸ್ಟ್ ಪ್ರಯಾರಿಟಿ ಪೊಲೀಸ್ ಇಲಾಖೆ ನಿಮ್ದು.
ಅಲ್ಲ, ಏನು ಸಮಾಜದಲ್ಲಿ ನಡೀತಿದೆ ಒಂದು ಅಪರಾಧ ಕೃತ್ಯಗಳು, ಆ ಅಪರಾಧ ಕೃತ್ಯಗಳು ಹೆಚ್ಚಾದಕ್ಕೆ ಕಾರಣ ಪೊಲೀಸ್ ಇಲಾಖೆ ಅನ್ನೋದಕ್ಕೆ ನಾನು ಸಾಕಷ್ಟು ಸಾಕ್ಷ್ಯಗಳಿದೆ, ಮಾಹಿತಿ ಕೂಡ ಇದೆ. ಸೊ ಹೀಗಾಗಿ ಆ ಒಂದು ಇಲಾಖೆಯಲ್ಲಿ ಇರ್ತಕ್ಕಂಥ ಕೆಲವು ವ್ಯವಸ್ಥೆ ಸರಿಪಡಿಸಿದ್ರೆ ಸಮಾಜ ನಡೀತಕ್ಕಂಥ ಹಲವಾರು ಅಪರಾಧ ಕೃತ್ಯಗಳು ಕಡಿಮೆ ಆಗುತ್ತೆ ಅನ್ನೋದು ಸೊ ನನ್ನ ಒಂದು ತೀರ್ಮಾನ ಆಗಿರೋದ್ರಿಂದ ಆ ನಿಟ್ಟಿನಲ್ಲಿ ನಾನು ಹೆಚ್ಚಿನ ಹೋರಾಟ ಮಾಡ್ತಾ ಇದ್ದೀನಿ.
ಇದಕ್ಕಿದ್ದಂಗೆ ಒಂದಿನ ಸ್ನೇಹಮಯಿ ಕೃಷ್ಣ ಜೈಲ್ ಪಾಲಾಗ್ಬಿಟ್ರು. ಹೆಚ್ಚು ಕಡಿಮೆ ಎಷ್ಟು ಒಂದ್ ತಿಂಗಳ ಇದ್ರ ಸರ್ ಜೈಲಲ್ಲಿ?
ಇಲ್ಲ, ಮೊದಲು ನನ್ನ ಅರೆಸ್ಟ್ ಮಾಡಿದಾಗ 37 ದಿನಗಳ ಕಾಲ ನಾನು ಜೈಲಲ್ಲಿದ್ದೆ. ಸೊ ಎರಡನೇ ಸಲ ನಾನು ಬಂಧಿಸಿದಾಗ 87 ದಿನಗಳ ಕಾಲ ಜೈಲಲ್ಲಿದ್ದೆ.
ಹೆಚ್ಚು ಕಡಿಮೆ ಒಂದು 3 ತಿಂಗಳು ಟೋಟಲ್.
3 ತಿಂಗಳ ಕಾಲ. ಹೌದು.
ಏನ್ ಅನ್ಸ್ತು ಸರ್?
ಅದೇ ನನ್ನ ವ್ಯವಸ್ಥೆಯ ಕರಳಾದ, ನಮ್ಮ ವ್ಯವಸ್ಥೆಯ ಕರಳ ರೂಪದ ಮತ್ತಷ್ಟು ಚಿತ್ರಣ ನನಗೆ ಸಿಕ್ತು.
ಅಲ್ಲಿ ಏನು ತಲೆಗಟ್ಟಿ ಇದೆ ಅಂತ ಬಂಡೆ ಹೊಡಿಬಾರ್ದಿತ್ತು, ಅಥವಾ ನಾ ಈ ಜಾಲಕ್ಕೆ ಸಿಗಾಕೋಬಿಟ್ಟೆ, ಅಥವಾ ಏನು ನ್ಯಾಯಕ್ಕೆ ಕಾಲ ಇಲ್ಲ, ಏನ್ ನಿಮ್ ಮನ್ಸಲ್ಲಿ ಏನು ಏನೇನ್ ಮಾಡಿದ್ರಿ?
ಅಲ್ಲ, ಕೆಲವು ಕ್ಷಣದ ಆ ರೀತಿ ಅನ್ಸಿದ್ರು ಕೂಡ ಸೊ ಈ ಒಂದು ಅನುಭವದಿಂದ ನಾನು ಈ ಒಂದು ಕೆಟ್ಟ ವ್ಯವಸ್ಥೆನ ಬದಲಾವಣೆ ಮಾಡಿ ಏನ್ ಮಾಡಬಹುದು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿದೆ ಹೊರತು ಸೊ ಈ ರೀತಿ ಆಯ್ತು ಅಂತೇಳಿ ನಾನು ಯಾವತ್ತೂ ಚಿಂತನೆ ಮಾಡಿಲ್ಲ, ಚಿಂತೆ ಮಾಡಿಲ್ಲ.
ಹೆಂಗ್ ಕಳೀತಾರೆ ಸ್ನೇಹಮಯಿ ಕೃಷ್ಣ ಟೈಮ್ನ ಅವಾಗ?
ಅಲ್ಲೂ ಕೂಡ ನಾನು ಕಾನೂನು ಸಂಬಂಧಪಟ್ಟ ಪುಸ್ತಕಗಳನ್ನ ತರಿಸ್ಕೊಂಡು ಓದುವಂಥದ್ದು, ಮತ್ತೆ ನ್ಯಾಯಾಲಯಕ್ಕೆ ಸಂಬಂಧಪಟ್ಟ ಮಾಹಿತಿಗಳನ್ನ ತರಿಸ್ಕೊಂಡು ತಿಳುವಳಿಕೆ ಮಾಡುವಂಥದ್ದು, ಮತ್ತೆ ಅಲ್ಲಿ ಇದ್ದಂತಹ ಆರೋಪಿಗಳು ಏನಿದ್ರು.
ಅಲ್ಲೂ ನೀವು ಅಲ್ಲೂ ಒಂದು ತಪ್ಪುಗಳನ್ನ ಹುಡ್ಕಕ್ ಶುರು ಮಾಡ್ಬಿಟ್ರಿ, ಅಲ್ಲೂ ಅವ್ಯವಸ್ಥೆ ವಿರುದ್ಧ ಎದ್ದು ಬಿಟ್ರಿ
ಹೌದು, ಅಲ್ಲ, ಅಲ್ಲೂ ಅದೇ ಪೊಲೀಸರು ಹೇಗೆ ಅಮಾಯಕರುಗಳನ್ನ ಸೊ ಜೈಲಿಗೆ ತಂದು ಕೂಡ್ತಾರೆ ಅನ್ನೋದ್ರ ಬಗ್ಗೆ ಅಧ್ಯಯನ ನಡೆಸಕ್ ಮಾಡಿದೆ.
ಸರ್. ಹಾಗಾದ್ರೆ ಪೊಲೀಸ್ ಇಲಾಖೆ ಹಾಗಾದ್ರೆ ಇಷ್ಟು ಭ್ರಷ್ಟಾಚಾರದಲ್ಲಿ ಮುಳುಗಿದ್ರೆ ಕೊಲೆಗಾರರನ್ನಿರ್ಬೋದು, ಮತ್ತೊಬ್ಬರನ್ನಿರ್ಬೋದು, ಕಳ್ಳರನ್ನಿರ್ಬೋದು, ಹಿಡಿತಾ ಇರೋರೆಲ್ಲ ಯಾರು ಹಾಗಾದ್ರೆ? ಅವ್ರು ಡ್ಯೂಟಿ ಮಾಡದೇನೆ ಸಮಾಜದಲ್ಲಿ ಇಷ್ಟೊಂದು ಶಾಂತಿ ನೆಲೆಸಿದ್ಯಾ?
ಅಲ್ಲ, ಅದನ್ನೇ ಹೇಳ್ತೀನಿ ನಾನು, ಪೊಲೀಸ್ ಇಲಾಖೆಯಲ್ಲಿ ಎಲ್ಲರೂ ಕೂಡ ಭ್ರಷ್ಟರು, ಅಪ್ರಾಮಾಣಿಕರು ನಾನು ಹೇಳ್ತಲ್ಲ. ಸಾಕಷ್ಟು ಜನ ಪ್ರಾಮಾಣಿಕರು ಇದ್ದಾರೆ, ಮತ್ತೆ ನಿಷ್ಠಾವಂತ ಅಧಿಕಾರಿಗಳು ಇದ್ದಾರೆ. ತಮ್ಮ ಒಂದು ಕರ್ತವ್ಯ ಒಂದು ಸಮಯದಲ್ಲಿ ತಮ್ಮ ಜೀವನ ಕೂಡ ಮುಡುಪಾಗಿರ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಸೊ ಹಾಗಾಗಿ ಹೇಳಿದ್ದು ಪೊಲೀಸ್ ಸೈನಿಕರಿಗೆ ಇಷ್ಟು ನಾವು ಗೌರವ ಕೊಡ್ತೀವ, ಸೊ ಪೊಲೀಸರಿಗೂ ಅಷ್ಟೇ ಗೌರವ ಕೊಡ್ಬೇಕು. ಆದ್ರೆ ಕೆಲವೇ ಕೆಲವು ವ್ಯಕ್ತಿಗಳಿಂದ ಮತ್ತು ವ್ಯವಸ್ಥೆಯ ಕೆಲವು ಲೋಪದೋಷಗಳಿಂದ ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಅಪರಾಧ ಕೃತ್ಯಗಳಿಗೆ ಪರೋಕ್ಷವಾಗಿ ಬೆಂಬಲ ಕೊಡ್ತಾ ಇದ್ದಾರೆ.
ಸ್ನೇಹಮಯಿ ಕೃಷ್ಣ ಕಾನೂನು ತಜ್ಞ ಆದ್ರು, ಪತ್ರಕರ್ತ ಆದ್ರು, RTI ಕಾರ್ಯಕರ್ತ ಆದ್ರು, ಇದಕ್ಕಿದ್ದಂಗೆ ಒಂದಿನ ಕ್ಯಾಮ್ರಾ ಹಿಡ್ಕೊಂಡು ಡೈರೆಕ್ಟರ್ ಆಗ್ಬಿಟ್ರು. ಏನು ಸರ್, ಸಿನಿಮಾ ಬಗ್ಗೆ ನಿಮ್ಗೆ ಯಾವಾಗ ಆಸಕ್ತಿ ಬಂತು?
ಅದು ಹಲವಾರು ದಶಕಗಳ ಹಿಂದೆ ಕೂಡ ನಾನು ಸಿನಿಮಾದಲ್ಲಿ, ಧಾರಾವಾಹಿಗಳಲ್ಲಿ ಕೆಲಸ ಮಾಡಿದ ಸಂದರ್ಭದಲ್ಲಿ ಈ ದೃಶ್ಯ ಮಾಧ್ಯಮ ಅನ್ನೋದು ಹೆಚ್ಚಿನ ರೀತಿಯಲ್ಲಿ ಸಮಾಜಕ್ಕೆ ಪ್ರಭಾವ ಬೀರುವಂತಹ ಒಂದು ಮಾಧ್ಯಮ ಆಗಿರೋದ್ರಿಂದ ಆ ಮಾಧ್ಯಮದ ಮೂಲಕ ನಾನು ಕೆಲವು ಸಂದೇಶಗಳನ್ನ ಅಂದ್ರೆ ಸಮಾಜಕ್ಕೆ ನೀಡಬೇಕಂತ ನನ್ನ ಮನಸ್ಸಲ್ಲಿ ಏನ್ ಮಾಡುತ್ತೋ ಆ ಸಂದೇಶಗಳನ್ನ ನೀಡಬಹುದು ಅನ್ನೋ ಒಂದು ಕಾರಣಕ್ಕೆ ಸೊ ಮೊದಲಿಂದ ನನಗೆ ಸಿನಿಮಾ ಒಂದು ಹುಚ್ಚಿತ್ತು. ಆದ್ರೆ ಅದನ್ನ ನಾನು ನಿರ್ಮಾಣ ಮಾಡಕ್ಕೆ ಸಾಧ್ಯ ಆಗಿರಲಿಲ್ಲ.
ಸೊ ಈಗ ನನಗೆ ಸಾಧ್ಯವಾಗಿರೋದ್ರಿಂದ ನನ್ನ ಸ್ನೇಹಿತರುಗಳ ಸಹಕಾರದಿಂದ, ನನ್ನ ಅಭಿಮಾನಿಗಳ ಸಹಕಾರದಿಂದ ನಾನು ಸಿನಿಮಾ ನಿರ್ಮಾಣನ ಮಾಡಿದೆ.
ಸೊ ಏನ್ ಅನ್ಸ್ತು ಸರ್ ಸಿನಿಮಾ ಅನುಭವ? ಸಿನಿಮಾ ರಂಗ ಹೆಂಗಿದೆ ನಿಮ್ ಪ್ರಕಾರ? ಬರುವವ್ರಿಗೆ ಸ್ವಾಗತ ಇದೆಯಾ, ಎನ್ಕರೇಜ್ಮೆಂಟ್ ಇದೆಯಾ, ಅಥವಾ ಅಲ್ಲಿ ದೊಡ್ಡ ಒಂಟಿ ಸಲಗದ ಕಾಲಿನಲ್ಲಿ ತುಳಿಯಲ್ಪಡ್ಬೇಕಾಗ್ತದ?
ಅಲ್ಲ, ನಮ್ಮ ದೇಶದ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ನೀವು ಯಾವುದೇ ಒಂದು ಇದರಲ್ಲೂ ಕೂಡ ಸಾಧನೆ ಮಾಡ್ಕೊಂಡು ಹೊರಟಾಗ ಅಲ್ಲಿ ಕಷ್ಟಗಳೇ ಜಾಸ್ತಿ ಆಗ್ತದೆ ಹೊರತು ಪ್ರೋತ್ಸಾಹ ನೀಡುವಂಥ ವಾತಾವರಣ ತುಂಬಾ ಕಡಿಮೆ ಇದೆ. ಸೊ ತುಳಿಯದೇ ನೋಡ್ತಾರೆ ಹೊರತು ಹೊಸ ವ್ಯಕ್ತಿ ಬಂದಿದ್ದಾರೆ, ಆತ ಏನೋ ಒಂದು ಹೊಸ ಸಾಧನೆ ಮಾಡಬಹುದು ಅನ್ನೋ ಒಂದು ನಿಟ್ಟಿನಲ್ಲಿ ಬೆಂಬಲ ನೀಡೋದು ತುಂಬಾ ಕಡಿಮೆ. ಸಾಧ್ಯವಾದಷ್ಟು ಆತನ ತುಳಿಯೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂತ ಪ್ರಯತ್ನಗಳು ನನ್ನ ಒಂದು ಚಿತ್ರ ನಿರ್ಮಾಣ ಸಂದರ್ಭದಲ್ಲೂ ಕೂಡ ಸಾಕಷ್ಟು ನಡೀತು. ಆದರೆ ಈಗಾಗಲೇ ಹೇಳಿದಂತೆ ನಾನು ಸಾಕಷ್ಟು ತಿಳುವಳಿಕೆ, ಕಾನೂನು ತಿಳುವಳಿಕೆಯನ್ನ ಪಡೆದುಕೊಂಡಿದ್ರಿಂದ ಮತ್ತು ಹೋರಾಟದ ಮನೋಭಾವನೆ ಹೊಂದಿದ್ರಿಂದ ಆ ಒಂದು ಎಲ್ಲಾ ತೊಡಕುಗಳನ್ನ ನಿವಾರಣೆ ಮಾಡಿಕೊಂಡು ನಾನು ಸಿನಿಮಾ ನಿರ್ಮಾಣ ಮಾಡಿ ಬಿಡುಗಡೆ ಮಾಡೋಕ್ಕೆ ಸಾಧ್ಯ ಆಯಿತು. ಆದರೆ ಎಲ್ಲ ಹೊಸಬರಿಗೂ ಕೂಡ ಈ ಒಂದು ಸಾಧ್ಯತೆ ಆಗ್ತಾ ಇಲ್ಲ.
ಸಿನಿಮಾ ಅನ್ನುವುದು ಬಹಳ ಒಂದು ಅಪಾಯದ ಪರಿಸ್ಥಿತಿಲಿದೆ. ಹೊಸಬ್ರು ಬರಬೇಕು ಅಂದ್ರೆ 100 ಸಲ ಯೋಚನೆ ಮಾಡಿ ಎಲ್ಲವನ್ನ ಕಳ್ಕೊಂಡು ರಸ್ತೆಗೆ ಬರಕ್ ರೆಡಿ ಇದ್ರೆ ಮಾತ್ರ ಕ್ಯಾಮ್ರಾ ಎತ್ಕೊಂಡು ರೋಡ್ಗೆ ಬರ್ಬೇಕು.
ಅಲ್ಲ, ಅಪಾಯ ಅಂತಲ್ಲ, ಅದೊಂದು ರೀತಿ ಮಾಯಾಲೋಕ ಅಂತ ಏನ್ ಕರಿತೀವಿ ನಾವು, ಅದು ನಿಜವಾದ ಮಾಯಾಲೋಕನೇ. ಆ ಮಾಯಾಲೋಕದ ಬಗ್ಗೆ ತಿಳುವಳಿಕೆ, ಸಂಪೂರ್ಣ ತಿಳುವಳಿಕೆಯನ್ನು ಪಡ್ಕೊಂಡ ನಂತರ ಒಂದು ಸಿನಿಮಾ ನಿರ್ಮಾಣ ಕೇಳಿದ್ರೆ ಸೊ ಅಲ್ಲಿ ಸೋಲು ಅನ್ನೋದು ಬರಲ್ಲ. ಯಾಕಂದ್ರೆ ಸಿನಿಮಾ ನಿರ್ಮಾಣ ಮಾಡೋಕೆ ಒಂದೇ ಒಂದು ಆಸೆ ಇಟ್ಕೊಂಡು ಸೊ ಚಿತ್ರರಂಗಕ್ಕೆ ಬಂದ್ರೆ ಖಂಡಿತ ನಷ್ಟ ಕಷ್ಟಗಳು ಬಂದೇ ಬರ್ತವೆ. ಸೊ ಸಂಪೂರ್ಣವಾಗಿ ತಿಳ್ಕೊಂಡು ಅದನ್ನ ನಾವು ಅನುಭವ ಪಡ್ಕೊಂಡು ಆ ನಂತರ ಸಿನಿಮಾ ನಿರ್ಮಾಣ ಮಾಡಿದ್ರೆ ಖಂಡಿತವಾಗ್ಲೂ ಸೋಲು ಅನ್ನೋದು ಕಡಿಮೆ ಆಗ್ತದೆ.
ಈಗ ಟ್ಯಾಬ್ಲೆಟ್ ಪತ್ರಿಕೆಗಳು ಯಾವ ಅಂಗಡಿಗಳು ನೋಡಿದ್ರು ಕೂಡ ಒಂದೇ ಒಂದು ಟ್ಯಾಬ್ಲೆಟ್ ಪತ್ರಿಕೆ ಉಳ್ಕೊಂಡಿಲ್ಲ. ರಾಜ್ಯದ್ದಿರ್ಬೋದು, ರಾಷ್ಟ್ರದ್ದಿರ್ಬೋದು, ಅಥವಾ ಒಂದು ಜಿಲ್ಲೆ ಮಟ್ಟದ್ದಿರ್ಬೋದು. ಪತ್ರಿಕೋದ್ಯಮ ನಿಮ್ ಪ್ರಕಾರ ಮುಗೀತಾ? ಸ್ನೇಹಮಯಿ ಕೃಷ್ಣ ಅವ್ರ ಪತ್ರಿಕೋದ್ಯಮ ಇರ್ಬೋದು, ಅಥವಾ ಓವರ್ ಆಲ್ ಕನ್ನಡ ಪತ್ರಿಕೋದ್ಯಮ ಅನ್ನೋದು ಇವತ್ತು ಬರೀ ಅಡ್ವರ್ಟೈಸು, ಹುಟ್ಟುಹಬ್ಬದ ಶುಭಾಶಯ ಫ್ರಂಟ್ ಪೇಜ್ ಅಲ್ಲಿ ಟಿವಿ, LED ಟಿವಿಗಳ ಅಡ್ವರ್ಟೈಸ್ ಮಾಡುವಂತ ಒಂದು ಕರಪತ್ರಗಳಾಗಿ ಉಳಿದಿದೆ.
ಅದು ಏನಾಗಿದೆ ಅಂತಂದ್ರೆ ಇತ್ತೀಚೆಗೆ ಓದುವಂತ ಹವ್ಯಾಸ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಈಗಿನ ಯುವ ಜನಾಂಗ ಅಂತೂ ಯಾವುದೇ ಪತ್ರಿಕೆಗಳಾಗ್ಲಿ ಪುಸ್ತಕಗಳಾಗಲಿ ಓದುವಂತ ಮನೋಭಾವನೆಯನ್ನ ತುಂಬಾ ತುಂಬಾ ಕಡಿಮೆ ಮಾಡ್ಕೊಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಈ ಮೊಬೈಲ್ ಅನ್ನ ಮಾಯಾ ಒಂದು ಪೆಟ್ಟಿಗೆ ಬಂದ ಮೇಲೆ ಎಲ್ಲದರಲ್ಲೂ ಮೊಬೈಲಲ್ಲೇ ತಿಳ್ಕೊಳ್ಳೋ ಪ್ರಯತ್ನ ಪಡ್ತಾರೆ ಹೊರತು
ಮೋಸ್ಟ್ಲಿ ಇನ್ನೊಂದು 10 ವರ್ಷ ಹೋದ್ರೆ 10 ವರ್ಷದ ಒಳಗಡೆ ಲೈಬ್ರರಿಗಳೆಲ್ಲ ಬ್ರೌಸಿಂಗ್ ಸೆಂಟರ್ಗಳಾಗ್ಬಿಡ್ಬೋದೇನೋ.
ಖಂಡಿತ ಆಗುತ್ತೆ. ನನಗೆ ನನ್ನ ಒಂದು ಇದರ ಪ್ರಕಾರ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಈ ಪುಸ್ತಕ ಸಂಸ್ಕೃತಿ ಏನಿದೆ ಅಥವಾ ಪತ್ರಿಕೆ ಸಂಸ್ಕೃತಿ ಏನಿದೆ ಅದೆಲ್ಲ ನಶಿಸಿ ಹೋಗಿ ಕೇವಲ ದೃಶ್ಯ ಮಾಧ್ಯಮ ಮೂಲಕವೇ ಎಲ್ಲವನ್ನು ತಿಳ್ಕೊಳ್ಳುವಂತ.
ಲೈಬ್ರರಿಗಳಲ್ಲಿ ಬೈಂಡಿಂಗ್ ಕೆಲಸನೇ ನಿಂತೋಗಿದೆ. ಪುಸ್ತಕಗಳು ತಗೊಂಡ್ರೆ ತಾನೇ ಹಾಳಾಗೋದು, ಪುಸ್ತಕಗಳನ್ನೇ ಮುಟ್ಟವ್ರಿಲ್ಲ. ಹೆಂಗಿತ್ತು ಹಂಗೆ ಇದೆ ಪುಸ್ತಕಗಳು.
ಹೌದು, ಅದನ್ನೇ ಹೇಳ್ತೀನಿ ನಾನು. ಪುಸ್ತಕದ ಒಂದು ಏನೋ ಒಂದು ಮೊದಲು ಒಂದು ಚಟುವಟಿಕೆ ಆಯ್ತು, ಆ ಚಟುವಟಿಕೆ ಬರ್ತಾ ಬರ್ತಾ ಕಡಿಮೆ ಆಗ್ತಾ ಇದೆ.
ಸೊ ಮುದ್ರಣ ಮಾಡೋದಾಗ್ಲಿ, ಅದನ್ನ ಮಾರಾಟ ಮಾಡೋದಾಗ್ಲಿ, ಅದನ್ನ ಕೊಂಡ್ಕೊಂಡು ಓದುವಂಥದ್ದಾಗ್ಲಿ, ಆ ಆಸಕ್ತಿದಾಯಕ ಒಂದು ಏನಿತ್ತು ಬೆಳವಣಿಗೆ ಇತ್ತು, ಅದು ಬರ್ತಾ ಬರ್ತಾ ಕುಂಠಿತ ಆಗ್ತಾ ಇದೆ.
ಸ್ನೇಹಮಯಿ ಕೃಷ್ಣ ಅವರು ಪತ್ರಿಕೋದ್ಯಮ ಬೇಡ ಅಂತ ಹೇಳ್ತಾರೆ ಹಾಗಾದ್ರೆ ಈಗ ಅವ್ರಿಗೆ, ಅವರ ಮಟ್ಟಿಗೆ ಪತ್ರಿಕೋದ್ಯಮ?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ನಾನು ಪತ್ರಿಕೆಯನ್ನ ಯಾಕೆ ನಿಲ್ಲಿಸಿದ ಸದ್ಯಕ್ಕೆ ಅಂತಂದ್ರೆ, ಸೊ ಸಿನಿಮಾ ನಿರ್ಮಾಣ ಮಾಡೋದ್ರಿಂದ ಸಾಕಷ್ಟು ಒಂದು ಆರ್ಥಿಕ ನಷ್ಟವನ್ನ ಅನುಭವಿಸಿದ್ರಿಂದ ಒಂದಷ್ಟು ಆರ್ಥಿಕ ಸಮಸ್ಯೆನ ಮುಗಿಸ್ಕೊಂಡಿದ್ದ ನಿವಾರಣೆ ಆದ ನಂತರ
ಮತ್ತೆ ಅದನ್ನ ಪತ್ರಿಕೆಯನ್ನೇ ಮಾಡ್ತೀರಾ ಅಥವಾ ಬೇರೆ ಬೇರೆ ರೂಪ, ಪತ್ರಿಕೋದ್ಯಮದ ಬೇರೆ ರೂಪಕ್ಕೆ ಬರ್ತೀರಾ?
ಮತ್ತೆ ಪತ್ರಿಕೆನ ಪ್ರಾರಂಭ ಮಾಡಿ. ಇಲ್ಲ ಇಲ್ಲ, ಏನನ್ನ ಪತ್ರಿಕೆ ಸುದ್ದಿ ಸುಗ್ಗಿ ಪತ್ರಿಕೆ ಮೊದಲು ಹೇಗಿತ್ತು ಹಾಗೆ ಅದನ್ನ.
ಹಾಗೆ